Welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನೈಟ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಅಮ್ಮ ಮತ್ತು ಅತ್ತೆಯವರೆಲ್ಲ ಬಂದಿದ್ರಲ್ಲ, ಹಾಗಾಗಿ ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಹೇಳಿಬಿಟ್ಟು ಚಿಕನ್ ಸಾಂಬಾರು ಮತ್ತು ಎಗ್ ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಸ್ಲ್ಯಾಬ್ ಮೇಲೆಲ್ಲ ಪಾತ್ರೆಗಳೆಲ್ಲ ಹಾಗೆ ಇದ್ವು. ಸೊ ಅದನ್ನೆಲ್ಲ ಜೋಡಿಸ್ಕೊಂಡಿರಲಿಲ್ಲ, ಇವಾಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಪಾಪು ಅಂತೂ ಹೊರಗಡೆ ಇರಪ್ಪ ನೀನು ಅಂತ ಅಂದರೆ ಏನಂದರೂ ಕೇಳೋದೇ ಇಲ್ಲ. ಯಾವಾಗಲೂ ನಾನು ಅಡುಗೆ ಮಾಡುವಾಗ ಅವನು ಕೂಡ ಅಡುಗೆ ಮನೇಲೇ ಇರೋಕ್ಕೆ ಟ್ರೈ ಮಾಡ್ತಾನೆ. ಸೊ ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಿವತ್ತು ಎಗ್ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ ಅನ್ನಲ್ವ, ಸೊ ಇದನ್ನು ನನಗೆ ಪುಷ್ಪ ಅಂತ ನನ್ನ ಫ್ರೆಂಡ್ ಅಮ್ಮ ಅವರು ಹೇಳ್ಕೊಟ್ಟಿದ್ದು. ಸೊ ಅವರಂತೂ ಅಡುಗೆಗಳನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅವರು ಎಗ್ ಚಿಕನ್ ಫ್ರೈ ಮಾಡುವಾಗ ವೀಡಿಯೋ ಕೂಡ ಮಾಡ್ಕೊಂಬಂದಿದ್ದೀನಿ. ಬೇಕಿದ್ದರೆ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ನಾನು ಕೂಡ ಇವತ್ತು ಅದೇ ವಿಡಿಯೋನೇ ನೋಡಿಕೊಂಡು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ಟೇಸ್ಟಿಯಲ್ಲಿ ಬರುತ್ತೆ. ಹಾಗೆ ಹಾಲು ಕಾಯಿಸುವಾಗ, ಟೀ ಮಾಡುವಾಗ ನಾವು ಅದ್ರ ಮುಂದೆನೇ ನಿಂತ್ಕೊಂಡಿರ್ತೀವಿ ಸ್ಟವ್ ಮುಂದೆ. ಸೊ ಅವಾಗ ಅದು ಉಕ್ಕು ಬರೋದೇ ಇಲ್ಲ. ಸೊ ಆಚೆ ಈಚೆ ಹೋದ್ವಿ, ಇನ್ನೂ ಟೈಮ್ ಇದೆ ಬಿಡು, ಅದಿನ್ನೂ ಕಾಯಬೇಕು, ಅದನ್ನು ಹಾಕಬೇಕು ಅಂತೆಲ್ಲ ಆಚೆ ಈಚೆ ಸ್ವಲ್ಪ ಹೋದ್ವಿ ಅಂದರೂ ಕೂಡ ಉಕ್ಕು ಬಂದುಬಿಡುತ್ತೆ ಅಲ್ವಾ. ಸೊ ಇವತ್ತು ಟೀ ಕೂಡ ಹಾಗೆ ಉಕ್ಕಿಬಿಡ್ತು. ಸೊ ಇವಾಗ ಅದನ್ನ ಕ್ಲೀನ್ ಮಾಡಿ, ಹಾಗೆ ಪಾಪು ನನಗೆ ಸೇಬು ಹಣ್ಣು ಬೇಕು ಅಂತ ಹೇಳ್ದ, ಅವನಿಗೊಂದು ಆ್ಯಪಲ್ ಕಟ್ ಮಾಡಿಕೊಡ್ತಾ ಇದ್ದೀನಿ.
ಹಾಗೆ
ಪಾಪುಗೆ ಸ್ವಲ್ಪ ಮೃದುವಾದ ಫುಡ್ ಅಂದರೆ ಗಂಜಿ, ಆ ರೀತಿ ಸ್ವಲ್ಪ ಖಾರ ಏನು ಜಾಸ್ತಿ ಇಲ್ಲದೇ ಇರೋಂಥ ಫುಡ್ಗಳನ್ನ ಕೊಡ್ತಾಯಿದ್ದೀನಿ. ಸ್ವಲ್ಪ ಅವನಿಗೆ ಹೊಟ್ಟೆ ನೋವಲ್ಲ, ಸೊ ಹಾಗಾಗಿ ಹುಷಾರಾಗೋವರೆಗೂ ಆ ರೀತಿ ಕೊಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಹೊರ್ಗಿ ಹೊರ್ಗಡೆದಂತೂ ಅವ್ನಿಗೆ ಏನೂ ತಿನ್ನಿಸ್ತಾನೇ ಇಲ್ಲ ಇವಾಗ. ಸೊ ಅವನು ಕೂಡ ಏನೂ ಕೇಳ್ತಾನೂ ಇಲ್ಲ. ಹಾಗೆ ಇವಾಗ ಅವನಿಗೆ ಹಣ್ಣು ಕಟ್ ಮಾಡಿಕೊಟ್ಟಾದ ನಂತರ ನಾನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ನಾನು ಏನೇನು ಅಡುಗೆ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ.
ಹಾಗೆ
ಪಾಪುಗೆ ಹುಷಾರಿಲ್ಲದೆ ಇರೋದ್ರಿಂದ ಅವನಿಗೆ ನಾನು ಇವತ್ತು ಚಿಕನ್ನ ಕೊಡೋದಿಲ್ಲ ತಿನ್ನೋದಕ್ಕೆ. ಸೊ ಅವನು ಕೂಡ ಅಷ್ಟಾಗಿ ಚಿಕನ್ ಏನಷ್ಟು ಇಷ್ಟಪಟ್ಟು ತಿಂತಾ ಇಲ್ಲ ಇತ್ತೀಚೆಗೆ, ಯಾಕೋ ಒಂದು ಮೊಟ್ಟೆ ಕೂಡ ಅವನು ಇಷ್ಟಪಟ್ಟು ತಿಂತಾ ಇಲ್ಲ, ಆ ರೀತಿಯಾಗಿ ಮಾಡ್ತಾ ಇದ್ದಾನೆ. ಸೊ ಇವಾಗ ನಾನು ಪಾಪುಗೆ ಫಸ್ಟು ಗಂಜಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವನಿಗೆ ಗಂಜಿ ಮಾಡ್ತಾಯಿದ್ದೀನಿ. ಅವನಿಗೆ ಫಸ್ಟು ಗಂಜಿ ತಿನ್ನಿಸಿ ಮಲಗಿಸ್ಬಿಟ್ರೆ ಆಮೇಲೆ ನಾನು ನಿಧಾನವಾಗಿ ಅಡುಗೆ ಮಾಡ್ಕೋಬೋದು ಅಂತ. ಆದರೂ ಕೂಡ ಅವನು ನಾನು ಪೂರ ಅಡುಗೆ ಮಾಡೋವರೆಗೂ ಮಲಗಲಿಲ್ಲ. ಸೊ ಹೊರಗಡೆ ಹೋಗಿ ಕೂತ್ಕೊಳ್ಳೋಣ ಬಾ ಅಂತೆಲ್ಲ ಕರೀತಾ ಇದ್ದ.
ನನಗೆ ಕೆಲಸ
ಸೊ ತುಂಬ ಇದೆ ಅಂತ ಹೇಳಿದ್ರು ಕೂಡ ಅವ್ನು ಕೇಳ್ತಾ ಇರಲಿಲ್ಲ. ಹಣ್ಣು ತಿಂದಾದ ನಂತರ ಹೊರಗಡೆ ಹೋಗಿ ಕೂತ್ಕೊಳ್ಳೋಣ ಮನೆ ಹೊರಗಡೆ ಅಂತ ಹೇಳಿ ಕೇಳ್ತಾ ಇದ್ದ. ಇಲ್ಲಪ್ಪ ನನ್ನ ಕೆಲಸ ಇದೆ, ನೀನು ಹೋಗು, ನಾನು ಕೆಲಸ ಮಾಡ್ತೀನಿ, ಹೊರಗಡೆ ಅಜ್ಜಿಯವರೆಲ್ಲ ಇದ್ದಾರೆ, ಅವ್ರ ಜೊತೆ ಕೂತ್ಕೋ ಹೋಗು ಅಂದರು. ನೀನು ಬಾ ನೀನು ಬಾ ಅಂತ ಹೇಳಿ ಕರೀತಾ ಇದ್ದ. ಸೊ ಅವನ್ನ ಹೆಂಗೋ ಸ್ವಲ್ಪ ಹೊತ್ತು ಸುಮ್ಮ ಮಾಡೋದು, ಅಡುಗೆ ಮಾಡೋದು ಎಲ್ಲ ಮಾಡ್ತಾಯಿದ್ದೆ.
ಹಾಗೆ ಬೆಲ್ಲ ಕೂಡ ಕರಗ್ತು. ಸೊ ಇದನ್ನ ಸೋಸ್ಕೊಳ್ಳೋಣ ಅಂತ ಅಂದರೆ ಇದರಲ್ಲೇನು ಅಂತ ಗಲೀಜೇನು ಕಾಣಿಸ್ತಾ ಇರಲಿಲ್ಲ ನನಗೆ. ನೋಡಿ, ಕಸ ಕಡ್ಡಿ ಏನೂ ಇಲ್ಲ, ಕ್ಲೀನಾಗಿದೆ. ಹಾಗಾಗಿ ನಾನು ಡೈರೆಕ್ಟಾಗಿ ಒಂದು ಟೀ ಕಪ್ಪಿಂದ ಒಂದು ಅರ್ಧ ಕಪ್ನಷ್ಟು ಉಪ್ಪಿಟ್ಟು ರವೆನ ಸೇರಿಸ್ಕೊಂಡು ಅವನಿಗೆ ಗಂಜಿ ಮಾಡ್ತಾಯಿದ್ದೀನಿ. ಸೊ ಚಿರೋಟಿ ರವೆಯಲ್ಲಿ ಮಾಡಿದರೆ ಅಷ್ಟೊಂದು ಹೊಟ್ಟೆ ತುಂಬ್ದಂಗೆ ಅನಿಸಲ್ಲ, ಅದು ಸಮಾಧಾನನೂ ಅನಿಸಲ್ಲ. ಹಂಗಾಗಿ ಉಪ್ಪಿಟ್ಟು ರವೆಯಲ್ಲೇ ನಾನು ಗಂಜಿನ ಮಾಡ್ತಾಯಿದ್ದೀನಿ. ನೋಡ್ಬೋದು, ಆದಷ್ಟು ಮಕ್ಕಳಿಗೆ ಬೆಲ್ಲ ಹಾಕಿ ಗಂಜಿಗಳನ್ನ ಮಾಡಿದರೆ ತುಂಬಾ ಒಳ್ಳೆಯದು. ಸಕ್ಕರೆಗಿಂತ ಬೆಲ್ಲ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಸೊ ಇವಾಗ ಗಂಜಿ ಕೂಡ ರೆಡಿ ಆಯಿತು. ಇವಾಗ ಪಾಪುಗೆ ಊಟ ಮಾಡಿಸ್ಬೇಕು. ಹಾಗೆ ಈ ಕಡೆ ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಈ ಚಿಕನ್ ಸಾಂಬಾರು ರೆಸಿಪಿನ ತುಂಬ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನನ್ನ ರೆಸಿಪಿ ಚಾನಲ್ ಇದೆ ಅಲ್ವಾ, ಎ ಒನ್ ಕಿಚನ್ ಹಬ್ ಅಂತ. ಸೊ ಆ ರೆಸಿಪಿ ಚಾನಲಲ್ಲಿ ಕೂಡ ಈ ರೆಸಿಪಿನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮತ್ತೆ ಏನು ಆ ರೆಸಿಪಿನ ಶೇರ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಚಿಕನ್ ಸಾಂಬಾರು ಮಾಡೋದನ್ನ ತೋರಿಸಿಲ್ಲ. ಸೊ ನಿಮಗೆ ಎಗ್ ಚಿಕನ್ ಫ್ರೈ ಮಾಡೋದನ್ನು ಕಂಪ್ಲೀಟಾಗಿ ನಾನಿವತ್ತು ಬೇಕಿದ್ದರೆ ಶೇರ್ ಮಾಡ್ತೀನಿ. ಹಾಗೆ ಈ ಒಂದು ಚಿಕನ್ ಸಾಂಬಾರು ನಾನು ಪಕ್ ಪಕ್ಕಾ ಹಳ್ಳಿ ಶೈಲಿಯಲ್ಲಿ ಮಾಡ್ತೀನಿ. ಸೊ ಈ ಚಿಕನ್ ಸಾಂಬಾರು ರೆಸಿಪಿನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ತುಂಬಾ ರುಚಿಯಾಗಿ ಬರುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನಾನು ಎಗ್ ಚಿಕನ್ ಫ್ರೈನ ಯಾವ ರೀತಿಯಾಗಿ ಮಾಡೋದು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೋನ್ ಸಮೇತ ಕೂಡ ಹಾಕ್ಕೋಬೋದು. ಸ್ವಲ್ಪ ಬೋನ್ಲೆಸ್ ತೊಗೊಂಡ್ರೇ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಇದಕ್ಕೆ ಅರ್ಧ ಕೆ ಜಿ ಚಿಕನ್ಗೆ ಒಂದು ಮೊಟ್ಟೆನ ಹೊಡೆದಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಮೊಟ್ಟೆನ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಖಾರದ ಪುಡಿ ತುಂಬ ಖಾರ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಖಾರದ ಪುಡಿ ಹಾಗೆ ರು ಉಪ್ಪನ್ನು ನೋಡ್ಕೊಂಡು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇವಾಗ ಮೊಟ್ಟೆ, ಖಾರದ ಪುಡಿ ಹಾಗೆ ಉಪ್ಪನ್ನು ಹಾಕಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಜಾಸ್ತಿ ಎಲ್ಲ ಮಸಾಲೆಗಳನ್ನೆಲ್ಲ ಏನೋ ಹಾಕಬೇಕು ಅಂತೇನಿಲ್ಲ, ಸಿಂಪಲಾಗಿ ಮಾಡುವಂಥ ಚಿಕನ್ ಫ್ರೈ ಇದು. ನೋಡ್ಬೋದು, ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ದಾಗಿದೆ. ಇವಾಗ ಇದಕ್ಕೆ ನಾನು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಕಾಲು ಗಂಟೆ ಅಥವಾ ಒಂದು ಹತ್ತು ನಿಮಿಷನಾದರೂ ಇದನ್ನ ನೀಟಾಗಿ ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ಸೊ ಒಂದು ಹತ್ತು ನಿಮಿಷ ಆದಮೇಲೆ ನಾನು ಮತ್ತೆ ಸಿಗ್ತೀನಿ. ಹಾಗೆ ಇಲ್ಲಿ ಚಿಕನ್ ಸಾಂಬಾರಿಗೆ ರಾಗಿ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡೋದಕ್ಕೆ ಹಿಟ್ಟನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಮನೇಲಿ ನಾವು ಜೋಳದ ಮುದ್ದೆನೇ ಮಾಡೋದು ಜಾಸ್ತಿ. ಈ ಥರ ನಾನ್ ವೆಜ್ ಏನಾದರೂ ಮಾಡಿದಾಗ ರಾಗಿ ಮುದ್ದೆನ ಹೆಚ್ಚಾಗಿ ಮಾಡ್ತೀವಿ. ಸೊ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಅದ್ರ ಜೊತೆ ರಾಗಿ ಮುದ್ದೆನೇ ಒಂದು ಒಳ್ಳೆ ಟೇಸ್ಟ್ ಕೊಡೋದಲ್ವಾ. ಸೊ ಹಾಗಾಗಿ ರಾಗಿ ಮುದ್ದೆನ ನಾನಿವತ್ತು ಮಾಡ್ತಾಯಿದ್ದೀನಿ. ನೋಡ್ಬೋದು, ಮತ್ತೆ ಪಾಪು ಅಳ್ತಾ ಒಳಗಡೆ ಬಂದ, ಬಾ ಹೊರಗಡೆ ಕೂತ್ಕೊಳ್ಳೋಣ ಬಾ, ಅಡುಗೆ ಏನು ಮಾಡಬೇಡ ಬಾ ಅಂತ ಹೇಳಿ ಕರಿತಾ ಇದ್ದ. ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಸೊ ಚಿಕನ್ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಅಂತ ನೋಡೋಣ. ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿಯಾದ ನಂತರ ಉರಿನ ಪೂರ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚಿಕನ್ನ ಹಾಕ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿ ಖಾರದ ಪುಡಿನ ಕಡಿಮೆ ಬಳಸಿರೋದ್ರಿಂದ ಕಲರ್ ಈ ರೀತಿಯಾಗಿ ಬಂದಿದೆ. ನೀವು ಖಾರದ ಪುಡಿ ಖಾರ ಜಾಸ್ತಿ ಇಲ್ಲ ಅಂತ ಅಂದರೆ ಜಾಸ್ತಿ ಕೂಡ ಹಾಕೋಬೋದು, ಆವಾಗ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ನಾವು ಇದನ್ನ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಮೊಟ್ಟೆ ಹಾಕಿದ್ರು ಹಾಕಿರೋದ್ರಿಂದ ಇದು ಈ ರೀತಿ ವೈಟ್ ವೈಟಾಗಿ ಕಾಣಿಸ್ತಾ ಇದೆ. ಸೊ ಟೇಸ್ಟ್ ಅಂತೂ ಏನು ಸಖತ್ತಾಗಿರುತ್ತೆ ಗೊತ್ತಾ, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ನಾರ್ಮಲಾಗಿ ಅನ್ನ ಸಾಂಬಾರು, ಬೇಳೆ ಸಾರು, ಅನ್ನ ಏನಾದರೂ ಮಾಡಿದಾಗಲೂ ಕೂಡ ಸೈಡಲ್ಲಿ ನಾವಿದನ್ನ ನೆಂಚ್ಕೊಳ್ಳೋದಕ್ಕೂ ಕೂಡ ಈ ರೀತಿಯಾಗಿ ಫ್ರೈನ ಮಾಡ್ಕೋಬೋದು. ಡ್ರೈ ಆಗಿ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಚಿಕನಲ್ಲಿರ್ತಕ್ಕಂಥ ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ಈ ಚಿಕನಲ್ಲಿರೋ ನೀರೆಲ್ಲ ಬಿಟ್ಕೊಂಡಿದೆ ಅಲ್ವಾ, ಸೊ ಈ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ನಾನು ಇದಕ್ಕೆ ಒಂದೆರಡು ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಮಸಾಲ ಪೌಡರ್ನ ಹಾಕಿದ ನಂತರ ಇದನ್ನ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿಬಿಡಬೇಕು. ಸೊ ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿದ್ದಾದ ನಂತರ ಇದಕ್ಕೆ ನಾನಿವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಟೀ ಕಪ್ಪಲ್ಲಿ ಒಂದು ಟೀ ಕಪ್ಪನಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿದರೆ ಸಾಕಾಗುತ್ತೆ. ನೀರನ್ನು ಹಾಕಿದ ನಂತರ ಇದನ್ನ ಇವಾಗ ಮತ್ತೆ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಇದನ್ನು ಮತ್ತೆ ನಾವು ಬೇಯಿಸ್ಕೋಬೇಕಾಗುತ್ತೆ. ಸೊ ಒಂದು ಐದು ನಿಮಿಷ ಆದಮೇಲೆ ಚಿಕನ್ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಸೊ ಘಮ ಘಮ ಅನ್ನೋ ಪರಿಮಳ ಕೂಡ ಬರ್ತಾ ಇರುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಈ ಚಿಕನ್ ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅನ್ನ ರೊಟ್ಟಿ ಏನು ಬೇಕು ಅಂತೇನಿಲ್ಲ. ಸೊ ಹಾಗೆ ಇದನ್ನ ಡ್ರೈ ಆಗಿ ಸ್ನ್ಯಾಕ್ಸ್ ರೀತಿ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡ್ಬೋದು, ಇವಾಗ ಎಗ್ ಚಿಕನ್ ಫ್ರೈ ಕೂಡ ರೆಡಿ ಆಯಿತು. ಬೇಕಿದ್ದರೆ ನೀವು ಇದಕ್ಕೆ ಒಂದು ಸ್ವಲ್ಪ ನಿಂಬೆ ರಸ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಅವೆರಡನ್ನೂ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೀವು ಅದು ಬೇಕಿದ್ದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ನೋಡ್ಬೋದು, ಇವಾಗ ಒಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ನೋಡಿದ್ರಲ್ವ, ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.